ಎಲ್ಲರಿಗೂ ನಮಸ್ಕಾರ. ನಿಮ್ಮ ಪ್ರೀತಿಯ degula daari ಚಾನೆಲ್ಗೆ ಸ್ವಾಗತ. ಇಂದು ಹನುಮನ ಕೃಪೆಗೆ ಪಾತ್ರರಾಗುವ ಹನುಮ ಜಯಂತಿಯ ಈ ಶುಭ ದಿನದಂದು ನಮ್ಮ ಪೂಜಾ ಮನೆಯಲ್ಲಿ ಒಂದು ಅದ್ಭುತ ಅನಿರೀಕ್ಷಿತ ಘಟನೆ ನಡೆದಿದೆ. ಆ ಒಂದು ಅದ್ಭುತವನ್ನ ನಿಮಗೆಲ್ರಿಗೂ ತೋರಿಸ್ಬೇಕು ಅಂತ ಈ ವಿಡಿಯೋವನ್ನ ಮಾಡ್ತಾ ಇದ್ದೀನಿ. ಪ್ರತಿದಿನದಂತೆ ಇವತ್ತೂ ಸಹ ಪೂಜೆ ಮಾಡ್ತಿರ್ಬೇಕಾದ್ರೆ ಸಡನ್ ಆಗಿ ದೇವರ ಫೋಟೋ ಮೇಲಿದ್ದ ತುಳಸಿ ತಾನಾಗೆ ಜಾರಿ ಕೆಳಗೆ ಬಿತ್ತು. ನನಗೆ ತುಂಬಾನೇ ಖುಷಿ ಅನ್ನಿಸ್ತು. ಒಂದ್ ಕಡೆ ಕುತೂಹಲ ಬೇರೆ ಆಯ್ತು. ಯಾಕೆ ಅಂದ್ರೆ ಬೇರೆ ಹೂಗಳು ಬೀಳ್ಬೋದಿತ್ತು, ಬೇರೆ ದಾಸವಾಳ ಇತ್ತು, ಮತ್ತೆ ಶಾವಂತಿಗೆನೂ ಹಾಕಿದ್ದೆ, ಅದು ಬೀಳ್ಬೋದಿತ್ತು. ಆದ್ರೆ ತುಳಸಿನೇ ಏನಕ್ ಬಿತ್ತು ಅನ್ನೋ ಒಂದು ಕುತೂಹಲ. ಅವಾಗ ಅನ್ಸಿದೇನು ಅಂದ್ರೆ, ತುಳಸಿ ಲಕ್ಷ್ಮೀ ದೇವಿಯ ಸ್ವರೂಪ ಅಲ್ವಾ? ತುಳಸಿ ಇರೋ ಜಾಗದಲ್ಲಿ ಸುಖ, ಸಮೃದ್ಧಿ ಮತ್ತು ಪವಿತ್ರತೆ ನೆಲೆಸಿರುತ್ತೆ. ಅದಾದ್ಮೇಲೆ ಈ ಶುಭ ಸಂಕೇತ ಹನುಮ ಜಯಂತಿ ದಿನದಂದೇ ನಡೆದಿರೋದು ಇನ್ನೂ ಹೆಚ್ಚು ವಿಶೇಷ ಅನ್ಸಿದ್ದು ನನಗೆ. ಯಾಕೆಂದ್ರೆ ಹನುಮಂತನು ರಾಮನ ಪರಮ ಭಕ್ತ. ಅಂದ್ರೆ ರಾಮ ಯಾರು? ವಿಷ್ಣುನೇ. ಸೊ ವಿಷ್ಣುಗುನು ಪರಮ ಭಕ್ತ ಹನುಮಂತ. ಹಂಗಾಗಿ ಈ ವಿಷ್ಣು ಪ್ರಿಯಾದ ತುಳಸಿ ಪ್ರಸಾದವಾಗಿ ನನಗೆ ಸಿಕ್ಕಿದ್ದು, ಅಂದ್ರೆ ನನಗೆ ರಾಮ ಮತ್ತೆ ಆಂಜನೇಯ ಸ್ವಾಮಿ ಇಬ್ರದು ಕೃಪೆ ಒಟ್ಟಿಗೆ ಸಿಕ್ಕಿದೆ ಅನ್ನೋ ಒಂದು ದೃಢ ಸಂಕೇತ ನನಗೆ ಸಿಕ್ತು. ಮತ್ತೆ ತುಂಬಾ ಬಹಳ ದಿನಗಳಿಂದ ನಾನು ಒಂದು ಆಸೆ, ಒಂದು ನನ್ನೊಂದು ಬೇಡಿಕೆನ ಇಡ್ತಾನೇ ಇದ್ದೆ. ನಾನ್ ನಿನ್ ಜೊತೆಗಿದ್ದೀನಿ, ನೀನೇನು ಯೋಚನೆ ಮಾಡ್ಬೇಡ ಅನ್ನೋ ರೀತಿನಲ್ಲಿ ನನಗೆ ಒಂದು ಆಶೀರ್ವಾದ ಸಿಕ್ತು. ಆದ್ರೆ ಅದು ಇವತ್ತು ನನಗೆ ಅದು ಫಲಿಸಿದೆ ಅಂತ ಅಂದ್ರೆ ಮುಂದೆ ಎಲ್ಲ ಆಗೋದು ಎಲ್ಲ ಒಳ್ಳೇದೇ ಆಗುತ್ತೆ. ಅದನ್ನ ನಿಮ್ ಜೊತೆ ಎಲ್ಲ ಹಂಚ್ಕೊಳ್ಬೇಕು. ತುಂಬಾನೇ ಖುಷಿ ಆಯ್ತು ನನಗೆ. ಯಾಕೆಂದ್ರೆ ಮಾಮೂಲಿಯಾಗೆ ಪೂಜೆ ಮಾಡ್ತಾ ಇರ್ಬೇಕಾದ್ರೆ ಈ ತರ ಒಂದು ಘಟನೆ ನಡೆದಾಗ ಆ ದಿನ ಪೂರ್ತಿ ಒಂದು ಏನೋ ಒಂದು ಪಾಸಿಟಿವಿಟಿ, ಏನೋ ಒಂದು ಸಂತೋಷ ಆಗ್ತಾ ಇರುತ್ತೆ. ಏನೋ ನಮಗೆ ಏನೋ ಸಿಕ್ಬಿಟ್ಟಿದೆ ಅನ್ನೋ ಅಷ್ಟು ಖುಷಿ ಆಗ್ತಾ ಇರುತ್ತೆ. ನನಗೂ ಸಹ ಇವತ್ತು ಅದೇ ರೀತಿ ಆಗ್ತಾ ಇರೋದು. ಅದನ್ನ ನಿಮ್ ಜೊತೆಗೆ ಹಂಚ್ಕೊಳ್ಬೇಕು ಅಂತ ಈ ವಿಡಿಯೋವನ್ನ ಮಾಡಿದ್ದು. ಈ ವಿಡಿಯೋ ನಿಮಗೆ ಖಂಡಿತವಾಗಿಯೂ ಒಂದು ಸಕಾರಾತ್ಮಕ ಶಕ್ತಿಯನ್ನ ನೀಡಿದೆ ಅಂತ ಭಾವಿಸ್ತಾ ಇದ್ದೀನಿ. ನಿಮ್ಮ ಪೂಜೆಯಲ್ಲೂ ಇಂತಹ ದೈವ ಸಂಕೇತಗಳು ಯಾವಾಗಾದ್ರೂ ಆಗಿದ್ರೆ ಅವುಗಳ ಅರ್ಥ ಏನು ಅಂತ ನಿಮ್ಗೇನಾದ್ರೂ ನೀವು ಅದನ್ನ ನಂಬ್ತಿದ್ರೆ ಅದನ್ನ ದಯವಿಟ್ಟು ಕಮೆಂಟ್ನಲ್ಲಿ ನನಗೆ ತಿಳಿಸಿ. ಮತ್ತೊಮ್ಮೆ ಎಲ್ಲರಿಗೂ ಹನುಮ ಜಯಂತಿಯ ಶುಭಾಶಯಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೀನಿ. ಆದ್ರೆ ಯಾರೆಲ್ಲ ನನ್ನ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬಂದು ತಲುಪುತ್ತೆ. ಮತ್ತೆ ಸಿಗೋಣ. ನಮಸ್ಕಾರ.